Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಮೊದಲಿಗೆ ಕ್ಷಮೆ ಇರಲಿ, ಲಾಸ್ಟ್ ವೀಕ್ ಅಂದರೆ ಕಳೆದ ವಾರ ನಾನು ತುಂಬ ಇರ್ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕಿದ್ದೀನಿ. ಒಂದೇ ಒಂದು ವಿಡಿಯೋ ಹಾಕಿದ್ದೀನಿ ಅಂತ ಕೂಡ ಹೇಳ್ಬೋದು. ಕಾರಣ ತುಂಬ ಕೆಲಸ ಇತ್ತು, ತುಂಬ ಬ್ಯುಸಿ ಆಗಿಬಿಟ್ಟೆ. ಸ್ವಲ್ಪ ಏನಂದರೆ ಸ್ಟ್ರೆಸ್ ಜಾಸ್ತಿ, ಕೆಲಸ ಜಾಸ್ತಿ ಇದ್ದಾಗ. ಹಾಗಾಗಿ ಅದಕ್ಕೂ ಮೀರಿ ಮತ್ತು ಸ್ಟ್ರೆಸ್ ತೊಗೋಬಾರ್ದು ಅಂದ್ಕೊಂಡು ನಾನು ಒಂದು ಬ್ರೇಕ್ ಅಂತೂ ತೊಗೊಂಡೆ. ಮುಂದಕ್ಕೆ ಹಾಗಿರಲ್ಲ, ಸಾಧ್ಯವಾದಷ್ಟು ರೆಗ್ಯುಲರ್ ವೀಡಿಯೋಸ್ನ ನಾನು ಹಾಕ್ತಾ ಹೋಗ್ತೀನಿ. ಆ್ಯಸ್ ಯೂಶ್ವಲ್ ಶನಿವಾರ ಭಾನುವಾರ ಒಂದು ಬ್ರೇಕ್ನ ತೊಗೋತೀನಿ. ನಿಮ್ಮೆಲ್ರಿಗೂ ಗೊತ್ತು, ಮನೆ ಕಟ್ಟಿಸ್ತಾ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ. ಹಾಗೆ ಇಲ್ಲಿ ಹಬ್ಬದ ಪೂರ್ವ ಸಿದ್ಧತೆ, ಗುರುವಾರದಂದು ನಾನೆಲ್ಲ ಹಬ್ಬಕ್ಕೆ ಏನೇನು ಬೇಕೋ ಜೋಡಿಸ್ಕೊಳ್ಳೋಕೆ ಶುರು ಮಾಡಿದೆ. ಎಲ್ಲ ತೊಳ್ಕೊಂಡು ಒರೆಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಡ್ಲಕ್ಕಿ ಜೋಡಿಸ್ಕೊಳ್ಳೋದು ಎಲ್ಲ. ಅಮ್ಮ ಅಷ್ಟರಲ್ಲಿ ಬಂದರು. ಅಮ್ಮ ಬಂದ ತಕ್ಷಣ ರಾತ್ರಿ ಅಡುಗೆ ನಾನು ಮಾಡ್ತೀನಿ, ನೀನು ಜೋಡಿಸ್ಕೊ ಅಂತಂದರು. ಅಮ್ಮ ಅಡುಗೆ ಶುರು ಮಾಡ್ಕೊಂಡಾಗ ನಾನು ಸ್ವಲ್ಪ ಫ್ರೀನೇ. ಈ ಸರಿ ಯಾಕೋ ಗಡಿಬಿಡಿ ಅನ್ನಿಸ್ಲಿಲ್ಲ, ತುಂಬ ಕೆಲಸ ಅಂತಲೂ ಅನ್ನಿಸ್ಲಿಲ್ಲ. ಬಹುಶಃ ನಾನು ತುಂಬ ಅಲಂಕಾರಕ್ಕೆ ಜಾಸ್ತಿ ಇದು ಮಾಡಲಿಲ್ಲ ಈ ಸರಿ ಅನ್ಕೋತೀನಿ. ಸಿಂಪಲಾಗಿ ಮಾಡಿದ್ರಿಂದ ಅಷ್ಟಾಗಿ ಕೆಲಸ ಅಂತ ಅನ್ನಿಸ್ಲಿಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಮಡ್ಲಕ್ಕಿಗೆ ಒಂದಷ್ಟು ಅಕ್ಕಿ, ಅರಿಶಿನ ಕೊಂಬು, ಬೆಟ್ಟಡಿಕೆ, 5 ಉತ್ತತ್ತಿ, ಬಳೆ, ಅರಿಶಿನ ಕುಂಕುಮ, ಮಡ್ಲಕ್ಕಿ ಸಾಮಾನು ಅಂದರೆ ಅರಿಶಿನ ಕುಂಕುಮದ ಬಟ್ಲು, ಬಾಚಣಿಗೆ ಅದೆಲ್ಲ ಕನ್ನಡಿ ಎಲ್ಲ ಇರುತ್ತಲ್ಲ, ಆ ಥರದ ಒಂದು ಸೆಟ್ನ ನಾವಿಲ್ಲಿ ಇಡಬೇಕಾಗುತ್ತೆ. ನಾನು ನಿಮ್ಮೆಲ್ರಿಗೂ ಗೊತ್ತು, ಪ್ರತಿ ವರ್ಷ ತೋರಿಸ್ತೀನಿ. ಬೆಳ್ಳಿ ಮಡ್ಲಕ್ಕಿ ಸಾಮಾನೇ ತೊಗೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಅಮ್ಮ ಇನ್ನೂ ಬಂದಿರಲಿಲ್ಲ. ಅಮ್ಮ ಬಂದು ಅಡುಗೆ ಮನೆಗೆ ಅಮ್ಮ ಹೋದ್ಮೇಲೆ ನಾನು ಸ್ವಲ್ಪ ರಿಲೀಫ್ ಆಗಿಬಿಟ್ಟೆ. ಯಾಕಂದರೆ ನಾನು ಒಬ್ಬಳೇ ಕೆಲಸ ಮಾಡ್ಕೋಬೇಕು, ಅದನ್ನೂ ಮಾಡಬೇಕು ಅಂದರೆ ನಿಜವಾಗ್ಲೂ ಭಯ ಆಗೋಗುತ್ತೆ ನನಗೆ, ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದು. ಅಮ್ಮ ಬಂದ್ರಂತೂ ನನಗೆ ಇದ್ದಿದ್ದು ನನಗೆ ಸ್ಟ್ರೆಸ್ ಫ್ರೀ. ಅಮ್ಮನೋ ಚಿಕ್ಕಮ್ಮನೋ ಸೊ ಯಾರಿದ್ದರೂ ಅಷ್ಟೇ, ನನಗೆ ಎಲ್ರೂ ಕೂಡ ತುಂಬ ಸಹಾಯ ಮಾಡ್ತಾರೆ, ಇದ್ದು ಎಲ್ಲ ಮಾಡ್ಕೋತಾರೆ. ಅದರಲ್ಲೂ ಅಮ್ಮ ಇದ್ರಂತೂ ನಾನು ಫುಲ್ ಒಂಥರ ಡಿಪೆಂಡ್ ಆಗಿಬಿಡ್ತೀನಿ. ಆರಾಮಾಗಿ ನಂದು ಅಮ್ಮ ಅಲಂಕಾರಕ್ಕೆ ಬಿಟ್ಬಿಡ್ತಾರೆ, ಹೋಗಿ ಏನು ಬೇಕಾದ್ರೂ ಮಾಡ್ಕೋ ಕೆಲಸ, ನಾನು ಅಡುಗೆ ನಾನು ಮಾಡ್ತೀನಿ ಬಿಡು ಅಂತ. ಅದೇ ಹೇಳ್ತಾಯಿದ್ರು, ಹೊಸ ಮನೆಗೆ ಹೋದರೆ ಅಡುಗೆ ಮನೆ ಸ್ವಲ್ಪ ದೊಡ್ಡದಿದೆ ಅಪ್ಪ, ಸಾಕು ಅಲ್ಲಿಗೆ ಹೋದರೆ ಅಂತ ಹೇಳ್ತಾಯಿದ್ರು. ಸೊ ಇದು ಮಡ್ಲಕ್ಕಿ ಸಾಮಾನು ನಿಮ್ಮೆಲ್ರಿಗೂ ಗೊತ್ತು. ನಾನೀಗ 3-4 ವರ್ಷದ ಹಿಂದೆನೇ ತೊಗೊಂಬಂದಿದ್ದು ಇಟ್ಕೊಂಡಿದ್ದು. ಅರಿಶಿನ ಕೊಂಬಿದೆ, ಬ್ಲೌಸ್ ಪೀಸು, ಎಲೆ, ಅಡಿಕೆ ಎಲ್ಲದೂ ಬೆಳ್ಳಿಯಲ್ಲಿದೆ. ಆದರೆ ನಾವು ಶಾಸ್ತ್ರಕ್ಕೆ ಏನು ಇಡಬೇಕು ಎಲ್ಲ ಇಟ್ಟಿರ್ತೀವಿ. ಆದರೆ ಪ್ಲಾಸ್ಟಿಕ್ ಬಾಚಣಿಕೆ ಅದೆಲ್ಲ ತರೋದಕ್ಕಿಂತ ಇದು ವಾಸಿ ಅಂತ. ಈಗ ಮಡ್ಲಕ್ಕಿಗೆ ದೇವರಿಗೆ ಸೀರೆನ ಒಂದು ನೆರಿಗೆ ಹಾಕಿ ಇಟ್ಟಿದ್ರೂ ಕೂಡ ಒಂದು ರವಿಕೆ ಅಂದರೆ ಬ್ಲೌಸ್ ಪೀಸ್ನ ನಾವಿಲ್ಲಿ ಇಡ್ತಾ ಇದ್ದೀನಿ ಪೂಜೆಗೆ. ಹಾಗೆ ದೀಪಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ತುಂಬ ಕೆಲಸ, ಯಾಕಂದರೆ ನಂದು ಪೂಜೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ ಯಾವಾಗಲೂ. ಹಾಗಾಗಿ ಬನ್ನಿ ಈಗ ಅಮ್ಮನ ಜೊತೆ ಸ್ವಲ್ಪ ಮಾತಾಡೋಣ. ಅಮ್ಮ ಈಗಷ್ಟೇ ಬಂದರು, ಸ್ವಲ್ಪ ಹೊತ್ತಾಯಿತು.
ಹ್ಞೂ.
ನೋಡ್ರಿ, ಭಾಳ ದಿವಸ ಕಾಣಿಸ್ಕೊಂತದೀನಿ. 75 ಬಳೆ ಚೆನ್ನಾಗದಾವ ಅಷ್ಟೇ. ಇಲ್ಲಿ ನೋಡ್ರಿ, ಈಸ್ ಹೊಡ್ತಾವ ಅಂದ್ರೆ ಬಾಕ್ಸ್ ಕೊಟ್ಟಾರ. ಅವನಾರ ಏನು ಮಾಡ್ತಾನೆ, ಬಾಕ್ಸ್ ಕೊಟ್ಟಾರ. ಬಾಕ್ಸ್ನಾಗ ಎಷ್ಟು ಹೊಡೆದವು ಎಷ್ಟು ಬಿಟ್ಟವು ಹೆಂಗೆ ಗೊತ್ತಾಕತ್ತೆ? ಬಳೆ ಚಾಯ್ಸ್ ಮಾಡಿದಾನೆ, ಬಾಕ್ಸ್ ಕೊಟ್ಟಾರೆ. ಹೌದಾ? ಕೊಡೋರ ಹಂಗೆ ಕೊಡಬಾರ್ದು ನೋಡ್ರಿ. ಏಸ್ ಬಳೆ ಹೊಡ್ತಾವ ಹಿಂಗೆ ಮಾಡಿದಾರೆ. ಬರ್ರಿ ಎಲ್ಲರೂ ಈಗ ನೆನೆಬೇಳೆ ಸಾರು ಮಾಡಿ ಮುದ್ದೆ ಮಾಡೋಣ. ಹೋಗಿ ನೆನೆಬೇಳೆ ಸಾರು ನೋಡ್ಕೆ ತೋರಿಸಿದೀವಿ ನಮ್ಮ?
ಇಲ್ಲ.
ತೋರಿಸಿಲ್ಲ. ಬರ್ರಿ ಹೋಗೋಣ, ತೋರಿಸ್ದೆ. ಏನು ಈಸಿಯಾಗಿರುತ್ತೆ, ಬರ್ರಿ ತೋರಿಸ್ತೀವಿ.
ಅಮ್ಮ ಹೇಗಿದ್ರು ಬಂದಿದ್ದಾರೆ, ಈಗ ನಾವು ಅಡುಗೆ ಮಾಡ್ತಾ ಇದ್ದೀವಿ. ಅಮ್ಮ ಹೊಸದಾಗಿ ನೆನ್ಸಿದ ಬೇಳೆ ಸಾರಂತೆ, ನೋಡೋಣ ಹೇಗಿದೆ recipe, ಹೇಗೆ ಮಾಡ್ತಾರೆ ಅಂತ ನೋಡೋಣ. ಅಮ್ಮ
ನಮಸ್ಕಾರ. ಬರ್ರಿ ಅವ್ವ, ನನ್ನ ಗೆಳತಿಯರು, ಅಕ್ಕ ತಂಗಿಯರು, ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದು ಇವತ್ತು ನೋಡ್ಕೆ ಬರ್ರಿ. ನನ್ನ ನಮಸ್ಕಾರ ಎಲ್ರಿಗೂ. ನೋಡ್ರಿ, ಇಲ್ಲಿ ನೆನೆಬೇಳೆ ಸಾರು ಅಂತೀವಿ. ಈಗ ಒಂದು ಟೀ ಲೋಟ ಬೇಳೆ ನೆನೆ ಹಾಕಿದ್ದೀನಿ. ಈ ಸಾಂಬಾರ್ ಹೆಸರು ನೆನೆಬೇಳೆ ಸಾರು ಅಂತೀವಿ. ನೋಡು ಎಷ್ಟು ಭಾಳ ಹೊತ್ತು ನೆನೆ ಹಾಕ್ಬೇಡ್ರಿ, ಒಂದು ಅರ್ಧ ತಾಸು. ನೆನೆಬೇಳೆ ಸಾರು ಅಂದರೆ ನೀರು ಸಾರನ್ನೇ ಬೇಯುವಾಗ ಕಬ್ಬೇರಿಕೆ ಅಂತವೆ, ಕಬ್ಬೇರಿಕೆ ಅಂತವೆ ಅಂತ ನಮ್ಮ ಭಾಷೆಗೆ ಅಂತೀವಿ. ನೀವೇನಂತ್ರಿ?
ಅರ್ಧ ಗಂಟೆ. ಹ್ಞೂ ಹ್ಞೂ
ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿ ತಿನ್ನಕ್ಕೆ ಇವು. ಹಾಂ, ಹಂಗಾಗಿರ್ತಾವ. ಆವಾಗ ಸಾರೆಲ್ಲ ಒಗ್ಗರಣೆ ಹಾಕಿ ರುಬ್ಬಿ ಹಾಕಿದ್ಮೇಲೆ ಸಾರು ಕುದಿಯುವಾಗ ಇವನ್ನ ಹಾಕೋದು. ನೋಡ್ರಿ, ಈ ಸಾರಿ ಬೇಕಾಗಿರೋದು 2 ಟೊಮಟೊ ಎಣ್ಣೆ ಹೆಚ್ಚಿದ್ದೀನಿ, 2 ಟೊಮಟೊ ಎಣ್ಣೆ ಹೆಚ್ಕೊಂಡಿನಿ.
ಹ್ಞೂ
ಇದು ರುಬ್ಬಕ್ಕೆ ನೋಡ್ರಿ gayu ಬಾಯಿ.
ಹ್ಞೂ ಹ್ಞೂ ಹಾಂ, ಹಸಿದೆ.
ಒಂದು ಈರುಳ್ಳಿ ಹಸಿದೆ, 2 ಬೆಳ್ಳುಳ್ಳಿ ಸಣ್ಣವು ಇಷ್ಟಿಷ್ಟು 2 ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ 2 ಸ್ಪೂನಷ್ಟು ಕಾಯಿ.
ಹ್ಞೂ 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 ತೆಂಗಿನಕಾಯಿ. ಹ್ಞೂ ಹ್ಞೂ
ಇದು ಒಗ್ಗರಣೆಗೆ. ಖಾರ ಪುಡಿ ಸಾಂಬಾರು ಪುಡಿ ಹಾಕುವಾಗ ನಿಮ್ಗೆ ಎಷ್ಟು ಖಾರ ಪುಡಿ ಸಾಂಬಾರು ಪುಡಿ ತೋರಿಸ್ತೀನಿ ಬೇಕಾದ್ರೆ ನಿಮ್ಮ ರುಚಿ ತಕ್ಕನ ನೀವು ಹಾಕೊಂಡ್ರೆ.
ಹ್ಞೂ
ನೋಡ್ರಿ, ಇದು ರುಬ್ಬೋದು ಟೊಮೊಟೊ.
ಇದೆಲ್ಲ ಹಾಂ ಮಿಕ್ಸರ್ ಕೊಡಲಾ?
ಹಾಂ, ಎಲ್ಲ ತಡಿ ತೋರಿಸ್ತೀನಿ ಅವ್ರಿಗೆ ರುಬ್ಬದ. ಇದು ರುಬ್ಬ ಸಾಮಾನು ನೋಡ್ಕೊಳ್ರಮ್ಮ.
ಹ್ಞೂ
ಸಾರು ಹೆಸರು ನೆನೆಬೇಳೆ ಸಾರು ಅಂತೀವಿ, ನೆನೆಸಿದ ಬೇಳೆ ಸಾರು.
ಹ್ಞೂ ನೆನೆಸಿದ ಬೇಳೆ ಸಾರು.
ಈಗ ನೋಡ್ರಿ, ಎಲ್ಲ ರುಬ್ಬಕ್ಕೆ ಹಾಕ್ಯಂಡಿನ ಆಯಿತಾ.
ಹ್ಞೂ
ಒಗ್ಗರಣೆದೊಂದೇ ಉಳಿಸಿರೋದು ಇಲ್ಲಿ. ಇದಕ್ಕೊಂದು ಹೆಸರು ಕರಿಬೇವು ಹಾಕೊಂಡು ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡಿದ್ಮೇಲೆ ಬೇಳೆ ಹಾಕೋಣ. ಇದು ರುಬ್ಬೋದು ಮಿಕ್ಸಿಗೆ ಹಾಕ್ಯಂತೀನಿ.
ಸರಿ. ಹ್ಞೂ
ಮಿಕ್ಸ್ ನೋಡ್ರಿ, ಮಿಕ್ಸಿಗೆ ಹಾಕ್ತೀನಿ. ನಿಮಗೆ ತೋರಿಸಿದ್ನಲ್ಲ ಅದೇ ವಸ್ತುಗಳು ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ರುಬ್ಕೊಂತೀನಿ. ತಡಿ, ಅದಕ್ಕಿನ್ನೂ ಹಾಕೋದೈತೆ ತೋರಿಸ್ತಂಗಾಯಿ
ಹಾಕು ಹಾಕು. ಇದು ಕಡಲೆಕಾಳು ಅಮ್ಮ ನೆನೆಸಿಟ್ಟಿದ್ದಾರೆ ಇಲ್ಲಿ.
ಮೊಳಕೆಗೆ.
ನಾಳೆ ಪಲ್ಯ ಮಾಡ್ತಾರಮ್ಮ ಮುಳುಗಾಯ್ದು, ಅದು ಒಂದು ಪಲ್ಯ ತೋರಿಸ್ತಾರೆ.
ಹಾಂ, ನಿಮಗೆ ಕಡಲೆಕಾಳು ಮುಳುಗಾಯಿ ವಿಶೇಷವಾಗಿ ಅದು ಶ್ರೇಷ್ಠ ಪೂಜೆಗಳಿಗೆ.
ಕಡಲೆಕಾಳು ಮುಳುಗಾಯಿ ಹಾಕಿ. ಹ್ಞೂ
ಅದಕ್ಕೋಸ್ಕರ ಕಡಲೆಕಾಳು ನೆನೆಯಾಕೆ ನೆನೆ ಹಾಕ್ತೀವಿ ನಾವು. ಒಂದು ಸ್ಪೂನ್ ಕೊಡೋ ತಗಲ್ಲ, ಒದ್ದೆಗಿತ್ತು ಕೈ.
ಹ್ಞೂ
ನೋಡ್ರಮ್ಮ, ರುಬ್ಬದ್ರಕ್ಕೆ ಹಾಕ್ಯಂತನ. ಈಗ ನಮ್ಮ 4 ಜನದ ಸಾರು 2 ಟೀ ಸ್ಪೂನ್ ಹಾಕ್ತೀನಿ ಸಾಕು. ಯಾರ್ದಮ್ಮ ಸಾಂಬಾರು ಪುಡಿ? 2 ಟೀ ಸ್ಪೂನ್ ಸಾಂಬಾರು ಪುಡಿ ಹಾಕೀನಿ.
ಅರುಣ ಅರುಣದು
ಅರುಣರ್ಧ. 4 ಜನ, 4 ಜನ ಯಾಕಮ್ಮ, 8 ಜನ ಉಣ್ತೀರಿ, 4 ಜನ ಲೆಕ್ಕ ಹೇಳಿದ್ದೀನಿ.
ಅರುಣ, ನೀನು ಮಾಡಿದ್ದೆ ವಿಡಿಯೋ ನೋಡ್ಕೊಂಡು ಮಾಡಿರೋದು ಸಾಂಬಾರು ಪುಡಿ, ಅದು ಸೇಲ್ ಮಾಡ್ತಾರದು.
ಸಾಂಬಾರು ಪುಡಿನಾ? ಅಮ್ಮ ನನಗೂ ವಯಸ್ಸಿದ್ರೆ ಮಾಡ್ತಿದ್ದೆ ಕಣ್ರಿ ನನ್ನ ಮಕ್ಳ. ನನಗೆ ವಯಸ್ಸಿದ್ರೆ ನಿಮಗೆ ಒಂದು ಫ್ಯಾಕ್ಟ್ರಿನೇ ಮಾಡ್ಬಿಡ್ತಿದ್ದೆ ನಾನು. ಎಲ್ಲ ಮಾಡೋಕೆ ಆಸೆಳೆ. ಈಗ ನನ್ನ ಮಕ್ಳಿದ್ರಲ್ಲ ಮಾಡ್ಕೊಳ್ರಿ. ನೋಡ್ರಿ, 2 ಸ್ಪೂನು ಖಾರ ಪುಡಿ ಹಾಕ್ತೀನಿ. ಖಾರ ಭಾಳ ಐತಾ ಕಡಿಮೆ ಐತಾ?
ಚೆನ್ನಾಗೈತಿ.
ಮೀಡಿಯಮ್ ಐತಾ? 2 ಚಮಚ ಹಾಕ್ತೀನಿ ಸಾಕು.
ಬೆಡಗಿದು
ನೋಡ್ರಿ, 2 ಸ್ಪೂನ್ ಸಾಂಬಾರ, 2 ಸ್ಪೂನ್ ಖಾರದ ಪುಡಿ ಹಾಕಿ ಕೈ ಇದನ್ನ ಹೆಂಗೆ ನಡ್ಸೋಣ
ಸಾಕು ಸಾಕು. ಅದು ಉಮಾ ಅವ್ರ ಖಾರದ ಪುಡಿ. ದಬ್ಬು ಅಷ್ಟೇ, ಹೋಗ್ಲಿದ್ರೆ ತೆಗೆದ್ಬಿಡು ಸ್ಪೂನ್ ಅಷ್ಟೇ, ತೆಗೆದ್ಬಿಡು ಸ್ಪೂನ್ ಹೋಗ್ಲಿದ್ರೆ.
ಹೋಗ್ಲಿ. 2 ಸ್ಪೂನು ಖಾರದ ಪುಡಿ, 2 ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಎಲ್ಲ ರುಬ್ಕೊಂಬಿಡ್ತೀನಿ ನೋಡ್ರಮ್ಮ. ಟೊಮಾಟೊ ಹಣ್ಣು ಅದಾವೆ ಸಾಕು. ಭಾಳ ಹಾಕಿದ್ರೆ ನೈಸ್ ಆಗಲ್ಲ, ಕಾಯಿ ಹಾಕಿದ್ದೀನಲ್ಲ.
ಹಿಂಗಿಡು ಹಿಂಗಿಡು, ಹಂಗಲ್ಲ ಹಂಗಲ್ಲ, ಎಲ್ಲಿ ಇಲ್ಲೇ ಐತೆ ಗುರ್ತು. ಇಡು.
ತಡಿ ತಡಿ ಇಡು. ಕನ್ನಡಕನೂ ಇಲ್ಲ, ಫೋನು ಇಲ್ಲ. ರುಬ್ಕೊಂತನ ಸಾಕಿಷ್ಟ.
ಹ್ಞೂ
ನಾವು ಇಷ್ಟೇ ಹುಳಿಗೆ 2 ಟೊಮಾಟೊ ಹಣ್ಣು ಹಾಕಿನಲ್ಲ, ಇಷ್ಟಕ್ಕೆ ನಾವು ಬಿಡಲ್ಲ.
ಹ್ಞೂ
ಒಂದೇ ಒಂದು ಎಷ್ಟು ಒಂದು ಹುಣಸೆ ಬೀಜದಷ್ಟು ಹುಳಿ ಹಾಕ್ತೀವಿ, ಹುಣಸೆ ಹುಳಿನ.
ಹ್ಞೂ ಹುಣಸೆಹಣ್ಣು.
ಈ ಸಾರಿಗೆ ಅದು ಬೇಕೇ ಬೇಕು. ಹುಳಿ ತಿನ್ಲಿಲ್ದ ಹಂಗೆ ಮಾಡ್ಕೊಳ್ರಿ. ಸಾಸಿವೆ ಜೀರಿಗೆ ಹಾಕಿದ್ದೀನಿ,
ಕರಿಬೇವು.
ಕರಿಬೇವು ಈರುಳ್ಳಿ ಹಾಕಿದ್ದೀನಿ, ಹುಣಸೆ ಹಣ್ಣು ಕಿವುಚ್ಕೊಂತೀನಿ. ಈಗ ತೆಗಿಲ್ಲ.
ತೆಗಿ ತೆಗಿ, ಈಗೇನು ಆಗಲ್ಲ.
ಕಡಲೆಕಾಳು ಮೊಳಕೆ ಬಂದ್ರೆ ಸಾಂಬಾರು ಇದೆ.
ಚೆನ್ನಾಗದ?
ಈಗ ಹಂಗೆ ಮಾಡ್ತಿದ್ದೆ ಈಗ.
ಅದೇ ಮೊಳಕೆ ಹುಳಿ ಸಾರು, ಅದು ಮೊಳಕೆ ಕಡಲೆಕಾಳು ಸಾರು.
ಇಲ್ಲ, ನೆನೆಬೇಳೆ ಸಾರು ಭಾಳ ದಿನ ಆಯ್ತು ತಗೊಂಡು.
ಅಮ್ಮ ಇವಾಗ ಸಾರು ಮುದ್ದೆ ಎಲ್ಲ ಮಾಡಿಕೊಟ್ರು. ಯಾಕಂದರೆ ನಾಳೆ ಹಬ್ಬದಂದು ನಾವು ಹಂಚಿಡೋದು, ರೊಟ್ಟಿ ಚಪಾತಿ ಮಾಡೋದು, ಮುದ್ದೆ ಮಾಡೋದು ಏನೂ ಮಾಡಲ್ಲ, ಮಾಡಬಾರ್ದು ಕೂಡ. ಹಾಗಾಗಿ ಇವತ್ತೇ ಒಂದು ಮುದ್ದೆ ಊಟ ಮಾಡಿಬಿಡೋಣ ಅಂತ ಅಮ್ಮ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಾಳಿನ vlog ಅಂತೂ ಇನ್ನೂ ವಿಶೇಷವಾಗಿರುತ್ತೆ. ಅಮ್ಮನೇ ಅಡುಗೆ ಎಲ್ಲ ಮಾಡಿದ್ದಮ್ಮ. ಅಮ್ಮನಿಗೆ ನಾವು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡಿದ್ವಿ. ಹಾಗೆ ಪೂಜೆ ಎಲ್ಲ ಅಲಂಕಾರ ಹೇಗಾಗಿತ್ತು, ಗೆಸ್ಟ್ ಬಂದಿದ್ದರು, ಏನೆಲ್ಲ ಆಯಿತು ಅನ್ನೋದನ್ನು ನಾಳಿನ vlog ಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು. ಹಾಗೆ ಈ vlog ಕಂಪ್ಲೀಟಾಗಿ ನೋಡಿದ್ಮೇಲೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಅಮ್ಮನ natural ಆಗಿ ಮಾತಾಡ್ತಾ ಇದ್ವಿ. ಈ ಮನೇಲಿ ಮೀನ್ಸ್ ಮನೇಲಿ ಹೇಗಿರ್ತೀವೋ ಹಾಗೆ ಈ vlog ನ ನಾನು ಶೂಟ್ ಮಾಡಿದ್ದೀನಿ. ನಗ್ತಾ ನಗ್ತಾ ನಾವೇ ಮಕ್ಕಳಿದ್ರು, ನಮ್ಮ ಚಂದು ವಿಜಿ ಎಲ್ಲ ಇದ್ದರು, ಮಾತಾಡ್ಕೊಂಡು ನಕ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ಮಗ ಬೆಳಗ್ಗೆ ಬಂದ ಹಬ್ಬಕ್ಕೆ. ಸೊ ಹಾಗಾಗಿ ತುಂಬ ಮನೆ ತುಂಬ ಜನ ಇದ್ದೀವಿ ಅನ್ನೋ ಫೀಲಿಂಗ್, ಮಕ್ಕಳಿದ್ರಂತೂ ಇನ್ನೂ ಸಂತೋಷ. ತುಂಬ ಖುಷಿ ಖುಷಿಯಾಗಾಯಿತು ಈ ಸಲ ಹಬ್ಬ, ತುಂಬ ಸ್ಟ್ರೆಸ್ ಫ್ರೀಯಾಗಾಯಿತು ಅಂತಲೇ ಹೇಳ್ಬೋದು. vlog ನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ.
ಇದನ್ನ ಯಾಕೆ ನೀರು ಹಾಕಿದೆ ಗೊತ್ತಾ? ಒಂದು ಅಳತಿ ಕಲಸ್ಕೊಳತ್ನೆಲ್ಲ. ಕಲಸಿ ಅಂದರೆ ಸುರಿಯಕ್ಕೆ ಬರೋಲ್ಲ ಇಲ್ಲ ರುಬ್ಬಿದ್ದು. ಹೆಂಗಿದ್ರು ಸಾರಿ ನೀರು ಹಾಕ್ಲೇಬೇಕಲ್ಲವ. ಕಲಸಿ ನಾ ಕೈ ಹಾಕ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಮ್ಮ, ನಾನು ಯಾವಾಗಲೂ ಕೈ ಹಾಕ್ತೀನಿ. ಈ ಕೈ ಹಾಕಿ ಮಾಡಿದ ಅಡುಗೆನ ಅದು ಇದೇ ಬೇರೆ ಮಾಡ್ತೀನಿ ನೋಡ್ಕೊಳ್ರಿ. ಸಣ್ಣಗೆ ಇಟ್ಕೊಳ್ರಿ ನೀವು ಗ್ಯಾಸ. ಸಾಂಬಾರು ಸುರಿಯುವಾಗ ಬಗ್ಗನ್ಸತಿ ಎದುರ್ತೀರಿ.
ಸ್ವಲ್ಪ ಸರಿ ಹಚ್ಕೊಂಡೆ ನಾವು.
ಇಲ್ಲ.
ಎಲ್ಲ ಹಾಕಿದಂಗೆ ಅಥವಾ ಒಂಚೂರು ಹುಳಿ ಹಾಕ್ಬಿಟ್ರೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ಹುಣಸೆ ಹುಳಿ ಹಾಕಿದ್ದೀನಿ, ನಿಮಗೆ ತೋರಿಸಿದ್ನಲ್ಲ ಅಷ್ಟೇ ಹುಣಸೆ ಹಣ್ಣು ಸಾಕು. ನಮ್ಮ ಅಳಿಯನು ಭಾಳ ಹುಣಸೆ ಹಣ್ಣು ತಿನ್ನಲ್ಲ ಅವರು. ನಾವು ಸ್ವಲ್ಪ ಹುಳಿ ತಿಂತೀವಿ, ಅವ್ರು ಹುಳಿಯ ತಿನ್ನಲ್ಲ. ಈಗ ಉಪ್ಪು ಹಾಕಿ ಬೇಳೆ ಹಾಕ್ತೀನಿ, ಇನ್ನು ನೀರು ಹಾಕ್ತೀನಿ ಗಟ್ಟಿಗೆ.
ಅಮ್ಮ, ಬೆಲ್ಲ ಜಾಸ್ತಿ ಹಾಕ್ಬೇಡ.
ಇನ್ನು ನೀನು ಎಷ್ಟು ಕೊಡ್ತೀವಿ ಅಷ್ಟು ಹಾಕ್ಕೊಂಡು ಕೊಡು.
ನಾವು ಜಾಸ್ತಿ ತಿನ್ನಲ್ಲ ಬೆಲ್ಲ.
ಆಯ್ತಾಯ್ತು, ಸ್ವಲ್ಪನೇ ಕೊಡು, ಒಂಚೂರು ಬೇಕು.
ನಾನು ಹಾಕ್ತೀನಿ ಸ್ವಲ್ಪ.
ನೋಡಮ್ಮ, ಈ ತಿಕ್ನೆಸ್ ಸಾಕಲ್ಲ?
ಸಾಕು ಸಾಕು.
ಈಗ ಉಪ್ಪಲ್ಲೇನಮ್ಮ?
ಬೇಳೆ ಅಂದಲ್ಲ, ಹಾಂ ಅದೇ ಯಾವ್ದಾರು ತಗೋ, ಎರಡು ಕಲ್ಲುಪ್ಪು ಪುಡಿ ಉಪ್ಪು.
ಬೇಳೆ ಉಪ್ಪು ಉಪ್ಪೆಲ್ಲ
ಪುಡಿ ಉಪ್ಪು
ಕಲ್ ತಗೊಂಡು ಹೆದರ್ಬೇಡ್ರಿ, ಕೈ ಭಾಳ ಬರುತ್ತೆ ಅಂತ ಇಲ್ಲ ನೋಡ್ರಿ, ಇಷ್ಟು ಬರುತ್ತೆ. ನನ್ನ ಸಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ನಾನು. ಉಪ್ಪು ಮಾತ್ರ ನಿಮ್ಮ ನಿಮ್ಮ ಇಷ್ಟ. ಇದಕ್ಕೊಂಚೂರು ಒಂದು ಅವರೆಕಾಳಷ್ಟು ಬೆಲ್ಲ ಇಲ್ಲ ಬೇಳೆ ಹಾಕ್ತದೆ. ಬೇಳೆ ತೊಳೆದು ಅರ್ಧ ಗಂಟೆ ನೆನೆಸಿದ್ದೀನಿ, ಒಂದು ಟೀ ಲೋಟ ಬೇಳೆ ತೊಳೆ ಚೆನ್ನಾಗಿ ತೊಳೀರಿ, ಅಂಗಡಿ ಬೇಳೆ.
ಅಂಗಡಿ ಬೇಳೆ ಅಲ್ಲ, ಸುವಾಸಿನಿ ಬೇಳೆ.
ಅಲ್ಲ, ನಾನು ಹೇಳೋದು ಅಂಗಡಿ ಬೇಳೆ ಗೊತ್ತಿಲ್ಲ ಯಾರು.
<laughs> ಯಾವುದೇ ಔಷಧಿ ಹಾಕ್ದಿರ ಬೆಳೆದಿರೋದು ಬೆಳೆ ಅದು.
ಪೌಡ್ರ್ ಇರುತ್ತೆ ಬೆಳ್ಳಗೆ ಅಂಗಡಿ ಬೇಳೆ.
ಹ್ಮ್
ನಾವೆಲ್ಲಿ ಯಾರು ತರಲ್ಲಲ್ಲ, ಅಂಗಡಿಯಾಗೆ ತರ್ತೀನಿ ನಾನು.
ಹ್ಮ್
ಪೌಡ್ರ್ ಹಂಗೆ ಬೆಳ್ಳಗಿರುತ್ತೆ ತೊಳೆದಾಗ, ಭಾಳ ಮಜಾ ಇರುತ್ತರಮ್ಮ ಈ ಸಾರು. ಪಳ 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 ಮಳ್ತಿರ್ಬೇಕು, ತೆಳ್ಳಗೆ ಹಳ್ಳಿ ಹಂಗೆ ಮುದ್ದೆ ಮಾಡ್ಕೋಬೇಕು. ನೀವು ರಾಗಿದಾರೆ ಉಂಡ್ರಿ, ಜೋಳದಾರೆ ಉಂಡ್ರಿ, ಬಾಯಾಗ ನೀರು ಬರ್ತಾವ ಬರೀ ನಿಮಗೆ ಕೇಳಿದ್ರೆ ಹಂಗಿರುತ್ತೆ ಸಾರು ಇದು. ನಮ್ಮ ನಾಡವಳ್ಳಿ ಹಳ್ಳಿ ಹೆಣ್ಮಕ್ಳಿಗೆ ಇದೆಲ್ಲ ಸಾರು ಗೊತ್ತು, ನೆನೆಬೇಳೆ ಸಾರು. ನಿಮ್ಗಳು ಸಿಟೇರಿಗೆ ಗೊತ್ತಿಲ್ಲ, ಪಟ್ ಅಂತ ಆಗುತ್ತೆ. ಈ ಕಡೆ ಸಾರಿಗೆ ಒಗ್ಗರಣೆ ಹಾಕ್ತಲ್ಲವ, ನಿನಗೆ ಹೇಳಲ್ಲ ನಾನು, ಅವ್ರಿಗೆ ಹೇಳ್ತಾ ಇದೀನಿ.
ಹ್ಮ್
ಸಾರಿಗೆ ಒಗ್ಗರಣೆ ಹಾಕಿದ್ರಲ್ಲವ, ಈ ಕಡೆ ಆಯ್ತು ಮುದ್ದಿಗಿಡ್ರಿ. ಇದು ಕುದಿಯೋದಿಗೆ ಅಲ್ಲಿ ಮುದ್ದೆ ಹಾಕುತ್ತೆ. ಬೇಳೆ ಗಟ್ಟಿ ಅದಾವೆ ಅಂತ ಚಿಂತೆ ಮಾಡ್ಬಿಡ್ರಿ, ಉಣ್ಣಕ್ ಕೊಡ್ರಿ. ಬೇಳೆ ಗಟ್ಟಿ ಇದ್ದಾಗಲೇ ಭಾರಿ ಮಜಾ ಇರುತ್ತೆ ಉಣ್ಣಕ್ಕಿದು. ನೀವು ನೋಡ್ರಿ, ಇದನ್ನ ಮಳ್ಳಕ್ ಹಾಕ್ರಿ, ಆ ಕಡೆ ಮುದ್ದಿಗಿಡ್ಲೇ ನಾವು ಎದ್ರಾಗ ಇಡ್ಲಿ, ಕುಕ್ಕರ್ದಾಗ ಇದೈತಲ್ಲ ಇಡ್ಲ, ಇದ್ರಾಗ ಏನೈತೆ?
ಹ್ಮ್ ಕೊಡ್ತೀನಿ, ಪಾತ್ರೆ ಕೊಡ್ತೀನಿ, ಅದ್ರದ್ದು ಐತೆ.
ನೋಡ್ರಿ ಸಾರು ಮಳ್ತೈತೆ ನೋಡ್ರಿ, ಹಾಗೆ ಹೋದ್ ಸಾರು. ನೆನೆಬೇಳೆ ಸಾರು ಅಂತ ಹೇಳ್ತೀವಿ ಇದಕ್ಕೆ.
ಹಿಂದಕ್ಕೆ ಬಾರ ಅಜ್ಜಿ ಮೈ ಮೇಲೆ ಬಿದ್ರೆ.
ಈಗ ಸಾರು ಆಗತ್ತಿಗೆ ಬೈಲ್ ಸರ್ಕ. ಈ ಲೋಟದಾಗ 3 ಲೋಟ ತುಂಬ ನೀರಿಟ್ಟೀನಿ. ಅಳತೆ ತೋರ್ಸಂತ್ರಿ, ನಾನು ಮುದ್ದಿಗೆಲ್ಲ ಅಳತೆ ಮಾಡಲ್ಲ, ನಿಮಗೆ ಹೇಳಕ್ಕೆ 3 ಲೋಟ ನೀರಿಟ್ಟೀನಿ, 4 ಮುದ್ದೆ ಹಾಕವು. ಒಂಚೂರು ಹಿಟ್ಟು ಕಲಿಸ್ತೀನಿ ಇದ್ರಾಗ. 3 ಲೋಟ ನೀರಿಟ್ಟಿನಲ್ಲ, ಒಂಚೂರು ಕಲಸಿಬಿಡ್ತೀನಿ. ಆ ಕುದಿಯುವಾಗನೂ ಕಲಿಸಿ ಬಿಡ್ಬೋದು, ಇದು ಬೇಗ ಆಗತ್ತೆ ಅದಕ್ಕಿಂತ. ನಿಮಗೆ ತೋರಿಸ್ತೀನಿ ಇವಾಗ. ಇದು ಜೋರು ಉರಿಯಲ್ಲೇನ ಪೋಲೆ?
ಇಲ್ಲ, ಅದೇ ಜೋರಾಗಿ ಆ ಕಡೆ.
ನೋಡ್ರಿ ಕಲಸಿದ್ದೀನಿ, ಈಗ ಕುದಿಬೇಕಲ್ಲ ಬೇಗ ಆಗತ್ತೆ. ತಡಿಯಪ್ಪ, ಜಿದ್ದ ಅದಕ್ಕೆ 15ಕ್ಕೆ ಚೇಂಜ್ ಮಾಡ್ಕೆ ನಾನು.
ಹ್ಮ್.
ಪಾಪ ಗಿಡ್ಡ ಸೈಲೆಂಟ್ ಕುಂತ್ಬಿಟ್ಟು ಪಾಪ.
ತಡಿಯಪ್ಪ, ಬೇಡ, ಅವನು ಬಾಯಿ ತೆಗಿಬೇಡಮ್ಮ ನೀನು.
ಇಲ್ಲ ಇಲ್ಲ, ತೆಗಲ್ಲ.
ಸಾರು ಕುದಿಯೋದು ನೋಡಿದ್ರೇನಮ್ಮ? ಇಷ್ಟೇ. ಈ ಸಾರು ಈಗ ಕುದೀತಲ್ಲ, ಬ್ಯಾಳೆ ಎಷ್ಟು ಗಟ್ಟಿಗಾರ ಇರಲಿ ಊಟ ಮಾಡ್ರಿ ಅಕ್ಕಿಂದು ತುಂಬ ರುಚಿಯಾಗಿರುತ್ತೆ, ತಿನ್ನಕ್ಕೆ ಬೇಳೆ ಚೆನ್ನಾಗಿರುತ್ತೆ. ಅರ್ಧ ಗಂಟೆ ನೆನೆ ಹಾಕಿರ್ತೀವಿ, ಎಲ್ಲ ರುಬ್ಬಿಕೊಂಡು ಜೊತೆಗೆ ಬೇಳೆ ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಮುಗೀತು ಸಾರಿನಕ್ಕೆ. ಈಗ ನೀವು ಸಾರು ಒಗ್ಗರಣೆ ಹಾಕಿ ಮುದ್ದೆ ಮಾಡಿಬಿಡ್ರಿ ದಿನ ದಿನ. ಮುದ್ದೆ ಮಾಡುವಾಗ ದಿನ ಅಂದ್ರೆ ಯಾರು ಉಣ್ತಾರವ ಮುದ್ದೆನ? ಮುದ್ದೆ ಉಣ್ಣೋರು ಯಾರದಾರ ಈಗ? ಮುದ್ದೆನೇ ಮದ್ದು ಜನಕ್ಕೆ. ಹೋಟ್ಲು ತಿಂಡಿ, ಅಂಗಡಿ ತಿಂಡಿ ಅವು ಬಂಗಾರ ಅವರಿಗೆ. ಮುದ್ದೆ ಮದ್ದು. ಮೂಗು ಮುರಿಯರೇ ಜಾಸ್ತಿ ಮುದ್ದೆ ಮಾಡಿರೆ. ಮುದ್ದೆ ಉಣ್ರಿ, ಕೈಯು ಇದು. ರಾಗಿ ಉಣ್ಣುವ ಶರೀರ ರೋಗದಿಂದ ಸದಾ ದೂರ. ರಾಗಿ ಉಣ್ರಿ. ಜೋಳ ಉಣ್ಣುವ ಮನುಷ್ಯ ತೋಳದಂಗೆ ಇರುವ. ಜೋಳ ಉಂಡ್ರೆ ತೋಳ ಇದ್ದಂಗೆ ಇರ್ತೀರಿ, ರಾಗಿ ಉಂಡ್ರೆ ರೋಗದಿಂದ ದೂರ ಇರ್ತೀರಿ. ರಾಗಿ ಉಣ್ರಿ. ನೋಡ್ರಿ, ರಾಗಿ ಮುದ್ದೆಗೆ ಒಂಚೂರು ಉಪ್ಪು ಹಾಕೋಣ. ಎಲ್ಲದಕ್ಕೂ ಹಾಕ್ರಿ ಮುದ್ದಿಗೆ. ಇಲ್ಲಿ ನೋಡ್ರಿ, ಕೈಯಾಗ ಭಾಳ ಕಾಣ್ತದೆ ನಿಮಗೆ. ಇಷ್ಟೇ ಒಂದು ತುಣುಕು ಉಪ್ಪು. ಆಮೇಲೆ ನಿಮ್ಮ ಮನೆಗೆ ತುಪ್ಪ ಇದ್ದರೆ ಒಂಚೂರು ತುಪ್ಪ ಹಾಕ್ರಿ. ತುಪ್ಪ ಇಲ್ಲದ್ರೆ ರಾಗಿ ಮುದ್ದಿಗೆ ಮಾತ್ರ. ಕೆಲವ್ರಿಗೆ ಮೋಷನ್ ಎಲ್ಲರಿಗೂ ಚೆನ್ನಾಗಾಗಲ್ಲ. ಒಂಚೂರು ಒಂದು ಟೀ ಸ್ಪೂನ್ ತುಪ್ಪನಾರ ಎಣ್ಣೆನಾರ ಹಾಕಿದ್ರೆ ಮೂಲವಾದಿ ಇರೋರಿಗೂ ಬೇಡ, ಹೊರಗೆ ಬೀಡಿ ಸಿಗರೇಟ್ ಸೇದ ಗಂಡು ಮಕ್ಕಳಿಗೂ ಮೋಷನ್ ಚೆನ್ನಾಗಾಗುತ್ತೆ. ಒಂದು ಟೀ ಸ್ಪೂನು ತುಪ್ಪನಾರೇ ಹಾಕ್ರಿ, ಇಲ್ಲ ಎಣ್ಣೆನಾರೇ ಹಾಕ್ರಿ, ಅಡುಗೆ ಎಣ್ಣೆ. ನಾವು ಏನು ಹಾಕೋಣಮ್ಮ? ತುಪ್ಪ ಐತೇನೆ?
ಹ್ಞೂ,
ಹ್ಞೂ,
ಅಲ್ಲೈತಲ್ಲ, ಇಲ್ಲಿ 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 ಇಲ್ಲಿ.
ತಗಂತೀನಿ ತಗಂತೀನಿ. ಹ್ಞೂ, ತಗಂತೀನಿ. ಗಿಡ್ಡಿ ನೋಡಪ್ಪ ಎಂತ ಚೆನ್ನಾಗಿಟ್ಟಾಳೆ. ಇಡ್ತೀರಿ ಬಿಡಪ್ಪ ನೀವು. ಹ್ಞೂ, ನೋಡ್ರಿ, ಇದು ಸ್ಪೂನ್ ಸಣ್ಣದೈತೆ. ಮಂತ್ರ ಮಂತ್ರ ಹೇಳ್ತಾರಲ್ಲ ಹಂಗೈತಿ ಇದು. ಅದಕ್ಕೆ ಎರಡು ಹಾಕಿದ್ದೀನಿ. ಹ್ಞೂ, ಇದ್ರಕ್ಕೆ ಹಾಕಿಬಿಡ್ರಿ. ಮುದ್ದೆ ಚೆನ್ನಾಗೆ ಒಳ್ಳೆ ಮೈಸೂರು ಪಾಕ್ ಥರ ಮುದ್ದೆ ಬರುತ್ತಾ. ಊಟ ಮಾಡಿದ್ರೆ ಹೊಟ್ಟೆನಲ್ಲಿ ಯಾವುದು ಗಟ್ಟಿ ಬೇದಿ ಗಟ್ಟಿಯಾಗರಿಗೆ ಮೋಷನ್ ಚೆನ್ನಾಗಾಗುತ್ತೆ. ಕೆಲವ್ರು ಅಂತಾರೆ, ನನಗೆ ಮೋಷನ್ನೇ ಚೆನ್ನಾಗಾಗಲ್ಲ, ನನಗೆ ಹೊಟ್ಟೆ ಗಟ್ಟಿಯಾಗುತ್ತೆ, ನನಗೆ ಗ್ಯಾಸು ಹಂಗೆ. ಗ್ಯಾಸು ಇಲ್ಲ, ಊಸು ಇಲ್ಲ ಕಣ್ರವ, ಏನೂ ಇಲ್ಲ. ಚೆನ್ನಾಗಿ ಮಾಡ್ಕೊಂಡು ಉಣ್ರಿ ಮನ್ಯಾಗ ಅಡುಗೆನ. ಮನೆಗಳ ಅಡುಗೆನೇ ಔಷಧಿ. ಒಳ್ಳೆ ಔಷಧಿ ಅಂದರೆ ಮನೆ ಅಡುಗೆ. ಜೋರು ಐತೇನಪ್ಪ ಇದು ನೋಡ.
ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ
ಇಷ್ಟೇ ಯಾ ಜೋರು? ಹ್ಞೂ.
ಅಷ್ಟೇ.
ಇದು ಕುದಿ ಬಂದಾಗ ಹಿಟ್ಟು ಹಾಕ್ಯಾಳ್ರಿ. ಹಿಟ್ಟಾಕಿ 2 ನಿಮಿಷ ಬಿಡ್ರಿ. ಇಲ್ಲ ಮುದ್ದೆ ಮಾಡಕ್ಕೆ ಬರಲಿಲ್ಲ ಹಿಟ್ಟಾಕ್ಯಂತನೂ ಗೂರಾಡ್ರಿ. ನಾವು ಮುದ್ದೆ ತೆಳ್ಳಗೆ ಮಾಡೋದ್ರಿಂದ ಹಿಟ್ಟಾಕ್ಯಂತ ಗೂರಾಡಿ ಸಿಮ್ಮ ಸಣ್ಣಕ್ಕೆ ಇಟ್ಬಿಟ್ಟು ಒಲೆನ ಮುಚ್ಚಿಟ್ಬಿಡ್ರಿ. ಒಳ್ಳೆ ಮೈಸೂರು ಪಾಕ್ ಥರ ಅಳ್ಕೆಂತದ ಬೆಂದ್ಕಂತತೆ. ಒಲೆ ಆಫ್ ಮಾಡಿಬಿಡ್ರಿ, ಸಣ್ಣಕ್ಕೆ ಮಾಡಿರಿ. ತೆಳ್ಳಗೆ ಮುದ್ದೆ ಮಾಡ್ಕೊನೋರು, ಗಟ್ಟಿಗೆ ಮುದ್ದೆ ಮಾಡೋರು ಹಿಟ್ಟಾಕಿ ಕುದಿಯಾಕ್ ಬಿಡ್ರಿ, ಬೇಯಲ್ಲ. ಕೆಲವ್ರು ಭಾಳ ಗಟ್ಟಿ ಊಟ ಮಾಡ್ತಾರೆ. ಸಾರು ಆಫ್ ಮಾಡ್ತಾವ, ಸಾಕು, ಬ್ಯಾಳಿರಲಿ.
ಮಾಡಿ ಮಾಡಿ.
ನೋಡ್ರಮ್ಮ, ಆಫ್ ಮಾಡಿದೆ ಸಾರು ಇಷ್ಟೇ. ಸಾರಿ ಮುಚ್ಚಳೆಲ್ಲ ಇದ್ರದ್ದು. ಮುದ್ದೆ ಮಾಡಕ್ಕೆ ಬರಲಿಲ್ಲ ಹಿಂಗೆ ಹಿಟ್ಟಾಕ್ಯಂತ ಗುರಾಡ್ರಿ. ಒಂದೊಂದು ಗಂಟಾಗಲ್ಲ ಮುದ್ದೆ, ಒಳ್ಳೆ ಮೈಸೂರು ಪಾಕದಂಗೆ ಆಕತ್ತೆ ನಿಮಗೆ. ತೆಳ್ಳಗೆ ಮಾಡೋದಾರಾದ್ರೆ ಅಲ್ಲ, ಗಟ್ಟಿ ಮಾಡೋರಾದ್ರೆ ಹಿಟ್ಟಾಕಿ ಅಲ್ಲೇ ಬಿಡ್ರಿ. ನೋಡ್ರ, ನಿಮ್ಗೆ ಈಸಿಯಾಗಿ ಮುದ್ದೆ ಮಾಡೋದು ತೋರಿಸಿದ್ದೀನಿ ಇವತ್ತು. ಈಸಿಯಾಗಿ ನೋಡಿ, ತೆಳ್ಳಗಿರ್ಬೇಕು, ಹಿಟ್ಟಾಕ್ಯಂತ ಗೋರಾಡ್ರಿ. ಸಣ್ಣ ಗ್ಯಾಸ್ ಇಟ್ಟು ಮುಚ್ಚಿಟ್ಟು ಬಿಡ್ರಿ, ಬೆಂದ್ಕಂತತಿ. ಆಮೇಲೆ ನೀವು ಚಮಚದಾಗಾರ ಹಾಕ್ಯಳ್ರಿ, ಉಂಡೆನಾರೆ ಉಂಡೆ ಕಟ್ಟಕ್ಕೆ ಬರಲ್ಲ ನಿಮಗೆ. ಇದನ್ನ ಚಮಚದಾಗ ಹಾಕ್ಯಳ್ರಿ. ನಾವು ಭಾಳ ತೆಳ್ಳಗೆ ಮಾಡ್ಕೊಂತ ಮುದ್ದೆ.
ಅಯ್ಯೋ, ಇದು ಮುದ್ದೆನಾ ಅಂತಾರೆ.
ನೋಡ್ರಿ ಇಲ್ಲಿ. ಹಾಂ ಹೌದು, ಜನ ಗಟ್ಟಿಗೆ ಉಣ್ತಾರೆ.
ಅಯ್ಯಯ್ಯೋ, ಇದು ಮುದ್ದೆನಾ?
ಈಗ ಐತಲ್ಲ ವಿಜು, ಈ ಮುದ್ದೆನ ಮುಚ್ಚಿಟ್ಬಿಡ್ಬೇಕು ಅಬಿಗೆ, ಸಣ್ಣ ಅಬಿಗೆ ಒಂದು 5 ನಿಮಿಷ ಮುಚ್ಚಿಡ್ಬೇಕು ಮಂಜು ಅಲ್ಲ ವಿಜು.
ಹ್ಮ್ ಹ್ಮ್
ನಾನು ಎಡಿಟಿಂಗ್ ಮಾಡಲ್ಲ, ನನ್ನ ಕೈಲಿ ಆಗಲ್ಲ ಇಷ್ಟು
ಗುರಡ
ಸಾಯಿಸ್ತೀರ ನೋಡ್ರಿ.
ಎಡಿಟಿಂಗ್ ಮಾಡಕ್ಕೆ.
ಯಾರೇ ಇಷ್ಟು ತೆಳ್ಳ ಮುದ್ದೆ ಮಾಡ್ರಿ, ಇದ್ರ ತುಂಬ 100 ಗಂಟೆ ಮಾಡ್ತಾರೆ, ಬರಲ್ಲ ಮಾಡಕ್ಕೆ. ಗಟ್ಟಿಗೆ ಮಾಡೋದಾದ್ರೆ ಎಲ್ಲರೂ ಮಾಡ್ತಾರೆ ನೋಡು. ಫಸ್ಟ್ ಕ್ಲಾಸಾಗತ್ತು ತೆಳ್ಳಗೆ ಮಾಡಿ ಇಟ್ಟು ಹಾಕಿದ್ರೆ ಇಟ್ಟು ಹಾಕ್ಲಾಕತ್ ಮುದ್ದೆ. ಕೆರಂಚ್ ಪರಂಚ್ ಅದಾವ ಏನು? ಚಮಚ ತಗೋಣ.
ಕ್ಯಾರೆನ್ಸ್ ಇಲ್ಲ.
ಇಲ್ಲ, ಚಮಚ ತಗೊಂತ ಬಿಡು, ಚಮಚನೇ ಐತ್ ಬಿಡವ ಇದೆ ಸರ್.
ಐತೆ, ಹೊಡಿಬೇಕು ಅಸಾಧ್ಯ. ಐತವಾ ನಿಂದು ಪೇರೆಂಟ್ಸು?
ಕೆರಂಚು ಅಂದ್ರೆ ಕೆರಂಚ್ ಕೆರೆ ಬಿಲ್ಲವ, ಮುದ್ದೆ ಕೆರಿತೀವಲ್ಲ ಅದು.
ನನಗೆ ಗೊತ್ತು, ಯಾರಿಗೆ ಹೇಳ್ದೆ? ಅವನಿಗೆ ಹೇಳ್ದೆ.
ಅಲ್ಲ ಅವ್ರಿಗೆ ಹೇಳಿದೆ, ನಾವು ಅದಕ್ಕೆ ಕೆರಂಚು ಅಂತೀವಿ.
ಅವ್ರ ಮನೆಗೆ ಹೋಗ್ಬೇಕು. ಈ ಇವ್ನಿಗೆ ನೋಡಿರ್ಬೇಕಲ್ಲ.
ಹ್ಮ್, ಐತ್ ನಮ್ಮನೆ
ಅವ್ರ ಮನೆಗೆ ಇರುತ್ತೆ, ಅವ್ರ ಮನೆಗೆ ಇರುತ್ತೆ.
ಇಲ್ಲಿ
ಶಾರ್ಪ್ ಟಮಾಟೆ ಹಣ್ಣು ಹಚ್ಬೋದು ಅದ್ರಾಗ.
ಜನ ಕೆರ್ದು ಕೆರ್ದು ಶಾರ್ಪಕ್ಕವು, ಮುಂಚೆ ಇರಲ್ಲ, ಕೆರ್ದು ಕೆರ್ದು ಶಾರ್ಪಕ್ಕವು. ಈಗ ಮುಚ್ಚಿಡು ಗಣ ವಿಜಯ
ಹ್ಮ್
ಕೊಡು, ಮುಚ್ಚೋದು ಕೊಡು ಏನಾರು.
ಪ್ಲೇಟ್
ಇಲ್ಲ ಐತ್ ಬಿಡ, ಪ್ಲೇಟ್
ಆಫ್ ಮಾಡೋಣ.
ಬೇಡ. ಐ ಸಣ್ಣ ಅದ ಅದ ಹಾಕೊಂಡು ಮುದ್ದೆ ತೊಟ್ಬೇಕಾರೆ ಚುಚ್ಚಿ ಇದನ್ನ ತೆಗ್ದಿಡು.
ಅದ ಬೇಡ. ಹ್ಮ್.
ತೆಳ್ಳಗೆ ಮಾಡಿರುವ ಮುದ್ದೆನ ಹೆಂಗಾಗಿತ್ತು ನೋಡ್ಬೇಕು. ಈಗ ಮುಚ್ಚಿಡ್ಬೇಕು ತೆಳ್ಳಗೆ ಮಾಡಿದಾಗ.
ನಾವು ಒಂದಿನ ಒಂದು ಗಂಟೆ ಬಿಡಿಸಲ್ಲ ಮುದ್ದೆನ.
ಪಾತ್ರೆ ಅದು.
ಆತ್ ನೋಡ್ರಮ್ಮ ಮುದ್ದೆ ತೆಳ್ಳ ಮುದ್ದೆ ಮಾಡಿದ್ರೆ ನಾನು ಹೇಳಿದಲ್ಲ ಹಂಗೆ ಮಾಡ್ಕೊಳ್ರಮ್ಮ, ಈಸಿಯಾಗಿ ಮಾಡ್ಕೊಳ್ರಿ. ತೆಳ್ಳ ಉಣ್ಣಾರು ಎಲ್ಲರೂ, ಗಟ್ಟಿ ಉಣ್ಣಾರೇ ಇಲ್ಲ, ತೆಳ್ಳು ಮುದ್ದೆ ಉಣ್ಣಾರು. ನಾನು ತೋರಿಸ್ದಂಗೆ ಮಾಡ್ಕೊಳ್ರಿ. ಇವತ್ತು ನಾನು ನಿಮ್ಗೆ ಎಷ್ಟೋ ಸರಿ ಮುದ್ದೆ ಮಾಡೋದು ತೋರಿಸಿನಿ, ಇಷ್ಟು ತೆಳ್ಳಗೆ ತೋರಿಸಿಲ್ಲ. ಈಸಿಯಾಗಿ ಮಾಡೋರಿಗೆ ತೋರಿಸಿದ್ದೀನಿ ಈಗ ತೆಳ್ಳಗೆ.